ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಮತ್ತೊಮ್ಮೆ ನನ್ನ ಯೂಟ್ಯೂಬ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮಗೆ ಒಂದು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅದಿರೋದು ಕೆ ಆರ್ ನಗರ, ಕೃಷ್ಣರಾಜನಗರ ಅಂತ. ಸೊ ಅಲ್ಲಿ ಒಂದು ದೇವಸ್ಥಾನ ಕಪಡಿ ಅಂತ. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಬೆಳಿಗ್ಗೆನೇ ಅರ್ಲಿ ಮಾರ್ನಿಂಗ್ ಎದ್ದು ನಾನು ಮೂರು ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗಬೇಕಾಗಿದೆ. ಸೊ ಹೊರಟಿದ್ದೀನಿ. ಸೊ ಇಲ್ಲಿಂದ ಅರಸೀಕೆರೆ, ಅರಸೀಕೆರೆ ಟು ಹಾಸನ್, ಹಾಸನ್ ಟು ಮೈಸೂರು ಬಸ್ ಹತ್ತಿ ಕೆ ಆರ್ ನಗರ ಇಳಿಬೇಕು. ಸೊ ಫೈನಲಿ ಆಗಿ ನಾನು ಕೆ ಆರ್ ನಗರಕ್ಕೆ ಬಂದೆ. ಹನ್ನೆರಡುವರೆ ಆಗಿತ್ತು. ಸೊ ಇಲ್ಲಿಂದ ಮತ್ತೆ ನಾನು ಆಟೋ ಕ್ಯಾಚ್ ಮಾಡ್ಕೊಂಡು ಕಪಡಿ ಅಂತ ದೇವಸ್ಥಾನ, ಸೊ ಅಲ್ಲಿಗೆ ಹೊರಟೆ. ಸೊ ನೋಡಿ, ಆಟೋ ಸಿಕ್ತು. ಸೊ ಆಟೋದಲ್ಲಿ ನಾನು ಮತ್ತು ಇನ್ನೂ ಸುಮಾರು ಜನ ತುಂಬಿದರು. ಇದು ನೋಡಿ ಕಪಡಿ ಕ್ಷೇತ್ರ ಹೆಬ್ಬಾಳು ಅಂತ. ಸೊ ಇದು ತುಂಬ ಪವರ್ಫುಲ್ ದೇವರು. ಮತ್ತು ಇದು ಶಿವರಾತ್ರಿಯಿಂದ ಯುಗಾದಿ ವರ್ಷಕ್ಕೆ ಒಂದೇ ಒಂದೇ ತಿಂಗಳು ತೆಗೆಯೋದು. ಸೊ ನೋಡಿ ಎಷ್ಟು ಜನ ಇದ್ದಾರೆ. ಸೊ ಇದಿನ್ನೂ ಹನ್ನೆರಡು ಗಂಟೆ ಆಗಿರೋದ್ರಿಂದ ಇಷ್ಟು ಇದ್ದಾರೆ. ಇನ್ನೂ ತುಂಬ ಜನ ತುಂಬ್ತಾರೆ ಇನ್ನೂ ಹೋಗ್ತಾ ಹೋಗ್ತಾ ಹೋಗ್ತಾ. ಸೊ ನೋಡಿ, ಎಲ್ಲ ಟೆಂಟ್ ಹಾಕೊಂಡು ಅಲ್ಲೇ ಎಲ್ಲ ಅಡುಗೆ ಎಲ್ಲ ಮಾಡ್ತಾರೆ. ಇಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಸೊ ಬನ್ನಿ, ಇನ್ನು ಮುಂದೆ ಹೋಗೋಣ. ನೋಡಿ ಒಳಗಡೆ ಎಷ್ಟೆಷ್ಟು ಜನ ಇದ್ದಾರೆ ಎಲ್ಲ. ಇದು ವರ್ಷಕ್ಕೆ ಒಂದೇ ತಿಂಗಳು ತೆಗೆಯೋದ್ರಿಂದ ಇಷ್ಟೊಂದು ರಶ್ಶು. ತುಂಬ ಜನ ಬರ್ತಾರೆ, ತುಂಬ ನಂಬಿಕೆ ಇದೆ ದೇವರು. ತುಂಬಾ ಜಾತ್ರೆ ಥರ ಇರುತ್ತೆ. ಹಾಗೆ ನಾನು ಎಲ್ಲ ಕಡೆ ನೋಡಿದೆ, ತುಂಬ ಹೋದ ಸರಿಗಿಂತ ಈ ಸರಿ ಇನ್ನೂ ಜಾಸ್ತಿ ಅಂಗಡಿಗಳು ಅಂಗಡಿಗಳು ಜಾಸ್ತಿ ಆಗಿದ್ದಾವೆ. ನೋಡಿ ಜನಗಳು ಹೇಗಿದೆ, ಎಷ್ಟೊಂದಿದೆ ಅಂತ ನೋಡಿ ಬಸವಣ್ಣ ಇದು. ಸೊ ಇಲ್ಲೇ ಹೊಳೆ ಬರುತ್ತೆ, ಹೊಳೆಗೆ ಕೃಷ್ಣರಾಜನಗರದ ಹೊಳೆ. ಸೊ ಅಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗಬೇಕು. ಸೊ ಬನ್ನಿ ಹೊಳೆಯಲ್ಲಿ ಹೋಗೋಣ ಅಂತೇಳಿ ಈ ಸೈಡಲ್ಲಿ ತುಂಬ ಜನ ಇರೋದ್ರಿಂದ ತುಂಬ ನೀರೆಲ್ಲ ಗಲೀಜಿರುತ್ತೆ ಅಂತ ನಾನು ಆ ಸೈಡಿಗೆ ತೆಪ್ಪದಲ್ಲಿ ಹೋಗ್ತಾಯಿದ್ದೀನಿ. ಸೊ ಏನು ಜಾಸ್ತಿ ತಗೊಳ್ಳಲ್ಲ, ಒಂದು ಹತ್ತು ರೂಪಾಯಿ ತಗೊಳ್ತಾರಷ್ಟೇ ಒಬ್ಬೊಬ್ಬರಿಗೆ. ತುಂಬ ಜನ ಇದ್ದರು. ತೆಪ್ಪದಲ್ಲಿ ಫುಲ್ಲು ಫಿಲ್ ಮಾಡ್ಕೊಂಡು ಕರ್ಕೊಂಡು ಹೊಂಟರು. ಸೊ ನೋಡಿ ಆ ಕಡೆ ಸೈಡ್ ಎಷ್ಟು ಜನ ಇದ್ದಾರೆ. ಅದಕ್ಕೆ ನಾನು ಆ ಕಡೆ ಹೋಗೋದಿಲ್ಲ, ಯಾವಾಗ ಬಂದರೂ ನಾನು ಈ ಸೈಡಿಗೆ ಹೋಗೋದು. ಸೊ ಕರ್ಕೊಂಬಂದರು. ಈ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ ನೀರು. ಸೊ ಇಲ್ಲಿ ಬಂದು ನಾನು ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡೆ. ಸೊ ಸ್ನಾನ ಎಲ್ಲ ಮಾಡ್ಕೊಂಡು ಮತ್ತೆ ನಾನು ಈ ಕಡೆಯಿಂದ ಆ ಕಡೆಗೆ ಹೋಗಲಿಕ್ಕೆ ಮತ್ತೆ ಹೊರಟೆ. ಹೊರಡೋಕ್ಕೆ ಮತ್ತೆ ನಾನು ಬಂದು ತೆಪ್ಪದಲ್ಲಿ ಕೂತೆ. ಸೊ ಒಂದು ತೆಪ್ಪದಲ್ಲಿ ಇವರು ಮೂವತ್ತೈದು ಜನನ ಕೂರಿಸಿದ್ದಾರೆ. ನನಗೆ ಭಯ, ಎಲ್ಲಿ ಉಲ್ಟಾಗಿ ಎಲ್ಲ ಇದಾಗ್ಬಿಡುತ್ತೋ ಅಂತ. ಸೊ ಎಲ್ಲ ಮುಗೀತು. ತೆಪ್ಪ ಹೆಂಗೆ ಹಿಂಗೆ ಮಾಡಿ ಕರ್ಕೊಂಬಂದರು. ಕರ್ಕೊಂಬಂದು ಮತ್ತೆ ನಾನು ಸೈಡಿಗೆ ನಿಂತ್ಕೊಂಡೆ. ಸೊ ಇಲ್ಲಿ ಪಾದ ಇದೆ ದೇವರಿಂದು. ಸೊ ಇಲ್ಲಿ ಪೂಜೆ ಮಾಡಿ ನಾನು ಮೂರು ಪ್ರದಕ್ಷಿಣೆ ಹಾಕ್ಕೊಂಡೆ. ಹಾಕೊಂಡು ಕಾಯಿ ಹಣ್ಣು ಕಾಯಿ ತಗೊಳ್ಳೋಣ ಅಂತ ಹೋದೆ. ಹೋದ ಸರಿ ಐವತ್ತು ರೂಪಾಯಿ ಇತ್ತು ಒಂದು ಹಣ್ಣು, ಒಂದಿಷ್ಟು ಹೂವು, ಎರಡು ಬಾಳೆಹಣ್ಣಿಗೆ. ಈ ಸರಿ ಎಪ್ಪತ್ತು ರೂಪಾಯಿ ಮಾಡಿದ್ದಾರೆ. ಏನು ಮಾಡೋಂಗಿಲ್ಲ, ಇಲ್ಲಿಂದ ಬಂದಮೇಲೆ ತಗೋಬೇಕು. ನೋಡಿ, ರಾಜಪ್ಪಾಜಿ ಪುಣ್ಯಕ್ಷೇತ್ರ ಅಂತ ಇದು. ನೋಡಿ, ಎಲ್ಲ ಗದ್ದಿಗೆ ಇದು. ತೋ ತುಂಬ ಚೆನ್ನಾಗಿರುತ್ತೆ. ನಾನು ವರ್ಷ ವರ್ಷ ಭೇಟಿ ಕೊಡ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಹಣ್ಣು ಕಾಯಿ ಹೊಡಿಯಲ್ಲ ಇಲ್ಲಿ. ಕಾಯಿ ಹೊಡಿಯಲ್ಲ, ತಗೊಂಡು ಇದೆಲ್ಲ ಪ್ರಸಾದ ಹಾಕಿ ಕೊಡ್ತಾರೆ. ಮತ್ತೆ ಆ ಕಾಯಿನ ಮತ್ತೆ ರೀ ಇದು ಮಾಡ್ಕೊಳ್ತಾರೆ. ಸೊ ಎಲ್ಲ ಪ್ರಸಾದ ಎಲ್ಲ ಇತ್ತು. ಸೊ ನಾನೇನು ಮಾಡಿದೆ, ಕಾಯಿ ನಾನೇ ಹೊಡ್ಕೊಂಡು ನಾನೇ ಪೂಜೆ ಮಾಡ್ಕೊಂಡು ಬಂದ್ಬಿಟ್ಟೆ. ಸೊ ಮತ್ತೆ ರಿಟರ್ನ್ ನನಗೆ ಎರಡೂವರೆಗೆ ಟ್ರೈನ್ ಇತ್ತು. ಸೊ ಹೊರಡೋಣ ಅಂತ ಹೊರಟೆ. ಇಲ್ಲಿ ನೋಡಿದ್ರೆ ನಾನು ಬಂದಾಗ ಅಷ್ಟು ಕ್ಯೂ ಇರಲಿಲ್ಲ. ನೋಡಿ, ಇಲ್ಲಿ ಯಾವ ಥರ ಕಿಲೋಮೀಟ್ರ್ಗಟ್ಟಲೆ ಕ್ಯೂ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ಎರಡು ಐವತ್ತು ನನ್ನ ಇದಕ್ಕೆ ಅವತ್ತು ಕಾಲು ಗಂಟೆ ಲೇಟ್ ಆಯಿತು ಟ್ರೈನ್ ಬರೋದು. ಮೂರು ಗಂಟೆಗೆ ಬಂತು ಕೆ ಆರ್ ನಗರಕ್ಕೆ. ಸೊ ನಾನು ಏನು ಮಾಡೋದು ಅಂತ ಹಂಗೆ ಹಿಂಗೆ ಮಾಡಿ ಬಂದಿದ ತಕ್ಷಣ ಟ್ರೈನ್ ಸಿಕ್ತು. ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಟ್ರೈನ್ ಬರೋದು. ಟ್ರೈನ್ ಒಳಗೆ ಹತ್ತು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಸೊ ಹೊರಟೆ ಹತ್ತು ಕುತ್ಕೊಂಡೆ, ಸೀಟು ಸಿಕ್ತು, ವಿಂಡೋ ಸೈಡು ಫ್ರೀಯಾಗಿತ್ತು. ಸೊ ಹತ್ತಿ ಕೂತ್ಕೊಂಡು ಹೊರಟೆ ಟ್ರೈನು ಸೀದಾ ಭದ್ರಾವತಿ ರಿಟರ್ನು. ನೋಡಿ, ಇದು ಹೊಳೆನರಸೀಪುರ. ಸೊ ಇದು ನಮ್ಮ ಅಜ್ಜಿಯವ್ರ ಊರು. ಇಲ್ಲಿಗೆ ನಾ ಯಾವಾಗ ಬಂದರೂ ಇಲ್ಲಿಗೆ ಬಂದು ನಾವು ಹೋಗ್ತಾ ಇದ್ದಿದ್ದು ನಮ್ಮ ಅಮ್ಮನ ಜೊತೆ. ಬಟ್ ಈ ಸರಿ ನನಗೆ ಹೋಗೋಕ್ಕಾಗಿಲ್ಲ, ನಾನು ಒಬ್ಬನೇ ಹೋಗಿ ರಿಟರ್ನ್ ಭದ್ರಾವತಿ ಹೋಗಿ ಹೋಗ್ತಾ ಇದ್ದೀನಿ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. So bye friends.